ಸೌಜನ್ಯ ಪ್ರಕರಣ ರಹಸ್ಯ, ವಿವಾದ, ಹೋರಾಟ. ಆಗಸ್ಟ್ 10, 2012 ಧರ್ಮಸ್ಥಳ ಗ್ರಾಮದ ಪಾಂಗಳದಲ್ಲಿ ನಡೆದಿದ್ದ ಸೌಜನ್ಯ ಕೊಲೆ ಪ್ರಕರಣದ ಸುದ್ದಿ ಕಾಡ್ಗಿಚ್ಚಿನಂತೆ ದೇಶಾದ್ಯಂತ ಹರಡಿತ್ತು. ಕರ್ನಾಟಕದ ಇತಿಹಾಸದಲ್ಲೇ ಅತ್ಯಂತ ನಿಗೂಢ ಮತ್ತು ಚರ್ಚೆಗೆ ಗ್ರಾಸವಾಗಿರುವ ಸೌಜನ್ಯ ಕೊಲೆ ಪ್ರಕರಣದ ಬಗ್ಗೆ ನಮ್ಮಲ್ಲಿರುವ ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಈ ಕೇಸ್ನಲ್ಲಿ ಏನಾಯಿತು, ಯಾರೆಲ್ಲ ತೊಡಗಿಸಿಕೊಂಡಿದ್ರು, ಯಾಕೆ ಇದು ಇಷ್ಟು ವಿವಾದಾತ್ಮಕವಾಯಿತು ಅನ್ನೋದನ್ನ ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. ಆಗಸ್ಟ್ 9, 2012 ಉಜಿರೆಯ ಎಸ್‌ಡಿಎಂ ಕಾಲೇಜಿನ 17 ವರ್ಷದ ವಿದ್ಯಾರ್ಥಿನಿ ಸೌಜನ್ಯ ಸಂಜೆ 4:15 ಸುಮಾರಿಗೆ ಕಾಲೇಜಿನಿಂದ ಮನೆಗೆ ಮರಳುವಾಗ ಕಾಣೆಯಾಗಿದ್ದಾಳೆ. ಇಡೀ ಸಂಜೆಯಾದರೂ ಮನೆಗೆ ಬಾರದ ಮಗಳನ್ನ ಹುಡುಕಿದ ತಾಯಿ ಕುಸುಮಾವತಿ ಹಾಗೂ ಚಂದ್ರಪ್ಪ ಗೌಡ ಆ ರಾತ್ರಿ 10:30ಕ್ಕೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕಾಣೆಯಾಗಿರುವ ಬಗ್ಗೆ ದೂರು ದಾಖಲಿಸ್ತಾರೆ. ಆಗಸ್ಟ್ 10, 2012 ಮರುದಿನ ಊರವರೆಲ್ಲ ಸೇರಿ ಹುಡುಕಾಟ ಆರಂಭಿಸ್ತಾರೆ. ಆಗ ಸೌಜನ್ಯಳ ಶವ ಧರ್ಮಸ್ಥಳದ ಮಣ್ಣ ಸಂಕದಲ್ಲಿ ಪತ್ತೆಯಾಯಿತು. ಪೊಲೀಸರು ಐಪಿಸಿ ಸೆಕ್ಷನ್ 376 ಮತ್ತು 302ರ ಅಡಿಯಲ್ಲಿ ಇದನ್ನ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಅಂತ ದಾಖಲಿಸ್ತಾರೆ. ಈ ಘಟನೆಯಿಂದಾಗಿ ಕರ್ನಾಟಕದ ನಾನಾ ಭಾಗಗಳಲ್ಲಿ ಸೌಜನ್ಯ ಸಾವಿಗೆ ನ್ಯಾಯ ಸಿಗಲೇಬೇಕು ಅಂತ ಹೋರಾಟ ಆರಂಭವಾಗುತ್ತೆ. ಅಕ್ಟೋಬರ್ 11, 2012 ಸ್ಥಳೀಯರು ಒಬ್ಬ ಅನುಮಾನಾಸ್ಪದ ವ್ಯಕ್ತಿಯಾದ ಸಂತೋಷ್ ರಾವ್ನನ್ನ ಗುರುತಿಸಿ ಪೊಲೀಸರಿಗೆ ಒಪ್ಪಿಸಿದ್ರು. ಅವನನ್ನ ಮುಖ್ಯ ಶಂಕಿತನಾಗಿ ಬಂಧಿಸಲಾಯಿತು. ಸ್ಥಳೀಯ ಪೊಲೀಸರ ತನಿಖೆಯನ್ನ ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ಭಾಸ್ಕರ್ ರೈ ಮತ್ತು ಪಿಎಸ್ ಯೋಗೇಶ್ ಕುಮಾರ್ ನಡೆಸಿದ್ರು. ಆದರೆ ಸಾಕ್ಷಿಗಳನ್ನ ತಪ್ಪಾಗಿ ನಿರ್ವಹಿಸಿದ್ದಕ್ಕೆ ಮತ್ತು ತನಿಖೆಯ ಲೋಪದೋಷಗಳಿಗೆ ಜನರಿಂದ ತೀವ್ರ ಟೀಕೆಗೆ ಒಳಗಾದ್ರು. ಈ ಘಟನೆಯಿಂದ ಪೊಲೀಸ್ ಇಲಾಖೆಯ ತನಿಖೆಯ ಬಗ್ಗೆ ಜನರಲ್ಲಿ ನಂಬಿಕೆ ಕಳೆದು ಹೋಯಿತು. ನವೆಂಬರ್ 22, 2012ರಂದು ಪ್ರಕರಣವನ್ನ Karnataka ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಸಿಐಡಿಗೆ ವರ್ಗಾಯಿಸಲಾಯಿತು. ಆದರೆ ಸಿಐಡಿಯು ಕೂಡ ತನಿಖೆಯಲ್ಲಿ ಅಪೂರ್ಣತೆಯ ಆರೋಪಗಳನ್ನು ಎದುರಿಸಿತು. ಅಕ್ಟೋಬರ್ 31, 2012 ಸಿಐಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಿತು. ಸಂತೋಷ್ ರಾವ್ನ ಆರೋಪಿಯಾಗಿ ಹೆಸರಿಸಿತು. ಆದರೆ ಇತರ ಶಂಕಿತರಿಗೆ ಕ್ಲೀನ್ ಚಿಟ್ ನೀಡಿದ ಬಗ್ಗೆ ಭಾರಿ ವಿವಾದ ಉಂಟಾಯಿತು. ಸೌಜನ್ಯಳ ಕುಟುಂಬ ಮತ್ತು ಕಾರ್ಯಕರ್ತರು ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ್ರು. ಜೂನ್ 11, 2013 ಈ ಒತ್ತಡದಿಂದಾಗಿ ಪ್ರಕರಣವನ್ನ ಕೇಂದ್ರೀಯ ತನಿಖಾ ದಳಕ್ಕೆ ವರ್ಗಾಯಿಸಲಾಯಿತು. ಸಿಬಿಐ 2014ರ ಮಾರ್ಚ್ನಲ್ಲಿ ತನಿಖೆ ಆರಂಭಿಸಿತು. ಅಕ್ಟೋಬರ್ 26, 2017 ಸಂತೋಷ್ ರಾವ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಿತು. ಆದರೆ ಇಲ್ಲಿ ಮತ್ತೊಂದು ಟ್ವಿಸ್ಟ್. ಕಾರ್ಯಕರ್ತರು ಸಿಬಿಐ ಕೂಡ ಇತರ ಶಂಕಿತರನ್ನ ನಿರ್ಲಕ್ಷಿಸಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. 2018ರಿಂದ 2022 ಈ ಅವಧಿಯಲ್ಲಿ ಮಂಗಳೂರು ಮತ್ತು ಬೆಂಗಳೂರು ಕೋರ್ಟ್ಗಳಲ್ಲಿ 40 ಸಾಕ್ಷಿಗಳ ವಿಚಾರಣೆ ನಡೆಯಿತು. ಜೂನ್ 16, 2023 ಬೆಂಗಳೂರು ಸಿಬಿಐ ಕೋರ್ಟ್ ತೀರ್ಪು ನೀಡಿತು. ಸಂತೋಷ್ ರಾವ್ನನ್ನ ಸಾಕ್ಷ್ಯಾಧಾರದ ಕೊರತೆ ಮತ್ತು ತನಿಖೆಯ ವೈಫಲ್ಯಗಳಿಂದಾಗಿ ಖುಲಾಸೆಗೊಳಿಸಿತು. ಈ ತೀರ್ಪಿನಿಂದಾಗಿ ಸೌಜನ್ಯ ಪರ ಹೋರಾಟಗಾರರು ಇನ್ನಷ್ಟು ತೀವ್ರವಾಗಿ ಪ್ರತಿಭಟನೆಗಿಳಿದ್ರು. ಸೌಜನ್ಯಳ ಕುಟುಂಬ ಮತ್ತು ಅನೇಕ ಹೋರಾಟಗಾರರು ಎಸ್ಐಟಿ ಅಥವಾ ಸುಪ್ರೀಂ ಕೋರ್ಟ್ ತನಿಖೆಗೆ ಬೇಡಿಕೆ ಇಟ್ಟರು. Karnataka ಹೈಕೋರ್ಟ್ಗೆ ಅಪೀಲು ಸಲ್ಲಿಸಲಾಯಿತು. ಆದರೆ ಆಗಸ್ಟ್ 30, 2024ರಂದು ನ್ಯಾಯಮೂರ್ತಿಗಳಾದ ಶ್ರೀನಿವಾಸ್ ಹರೀಶ್ ಕುಮಾರ್ ಮತ್ತು ಜೆಎಂ ಖಾಜಿ ಅವರ ಡಿವಿಷನ್ ಬೆಂಚ್ ಖುಲಾಸೆ ತೀರ್ಪನ್ನ ಎತ್ತಿ ಹಿಡಿಯಿತು. ಆರಂಭಿಕ ತನಿಖೆಯ ಲೋಪದೋಷಗಳ ಬಗ್ಗೆ ನ್ಯಾಯಾಲಯ ಟೀಕೆ ವ್ಯಕ್ತಪಡಿಸಿತು. ಸೌಜನ್ಯ ಕುಟುಂಬದವರು ಹಾಗೂ ಅನೇಕ ಹೋರಾಟಗಾರರು ಇನ್ನೂ ಸಹ ನ್ಯಾಯಕ್ಕಾಗಿ ಧ್ವನಿ ಎತ್ತುತ್ತಿದ್ದಾರೆ. ಜನರ ಒತ್ತಡ ಮತ್ತು ಸಾಮಾಜಿಕ ಮಾಧ್ಯಮದ ಶಕ್ತಿಯಿಂದ ಈ ಪ್ರಕರಣಕ್ಕೆ ಒಂದು ದಿನ ನ್ಯಾಯ ಸಿಗಬಹುದು ಎಂಬ ಕನಸು ಮತ್ತೊಮ್ಮೆ ಚಿಗುರೊಡೆದಿದೆ. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ನಲ್ಲಿ ತಿಳಿಸಿ. ಈ ಪ್ರಕರಣವನ್ನ ಯಾವೆಲ್ಲ ಅಧಿಕಾರಿಗಳು ತನಿಖೆ ನಡೆಸಿದ್ದಾರೆ ಮತ್ತು ಯಾರೆಲ್ಲ ಆರೋಪಿಗಳಾಗಿದ್ರು ಹಾಗೂ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಎಂದು ಹೋರಾಟ ನಡೆಸಿದವರು ಯಾರು ಅನ್ನೋದನ್ನ ಮುಂದಿನ ಭಾಗದಲ್ಲಿ ಹೇಳಲಿದ್ದೇವೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.